ಇರಿ, ಇರಿ, ಇರಿ. ಅಲ್ಲ, ಮದ್ವೆಗಿಂತ ಮುಂಚೆ ಹುಚ್ಚುಚ್ಚಾಗಿ ನಿನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳಿ ಹಿಂದಿಂದ ತಿರುಗ್ತಿದ್ರಿ, ಈಗೇನಾಗೈತ್ರಿಪ್ಪ ನಿಮಗ?
ಅಯ್ಯೋ my dear wife, ನನಗ ಆ ಹುಚ್ಚು ಈಗ ವಾಸಿಯಾಗೈತಿ.
ಎಲ್ಲಿ ಹೋತ ನೋಡಿದ್ದು ಪದ್ದಿ? ಅಲ್ಲ, ಸಿಟ್ಯಾಗ ಕನ್ಯೆ ನೋಡಿ ನನ್ನ ಮಗಗ ಮದ್ವೆ ಮಾಡಿದ್ರ ನಾ ಮುಂದ ನೀ ಮುಂದ ಅಂತ ಹೇಳಿ ಕನ್ಯೆ ಕೊಟ್ಟು ಹೋಗಿದ್ರು. ನಾನು ಏನ ಹಳ್ಳ್ಯಾನು ತಗೊಂಡ್ಬಂದು ಮದ್ವೆ ಮಾಡಿದ್ರ ನಾ ಹೇಳ್ದಂಗ ಕೇಳ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಮನ್ಯಾಗ ಇರ್ತಾವ ಅಂತ ಹೇಳಿ ಮದ್ವೆ ಮಾಡಿದ್ರ, ಇದು ನೋಡು ಅರ್ಧ ಮರ್ಧ ಕಸ ಹೊಡೆದು ಹೋಗಿ ಕ್ವಾಣಿ ಸೇರ್ಕೊಂಡು ಕುಂತ ಬಿಟ್ಲು. ಪದ್ದಿ, ಏ ಪದ್ದಿ. ಹಾ ಹೇಳ್ರಿ ಅತ್ತೀರಿ. ಅಲ್ವಾ, ಗಂಡ ಬಂದ ಅಂತ ಹೇಳಿ ಕ್ವಾಣಿ ಹಿಡ್ಕೊಂಡು ಕುಂತ ಬಿಟ್ಟಲ್ಲ. ಅವು ಗಂಡ್ಮಕ್ಳು ಆಸತ್ತು ಬ್ಯಾಸತ್ತು ಒಂದಿಟ್ಟು ರೆಸ್ಟ್ ಮಾಡಕಂತ ಬಂದಿರ್ತಾವು. ನೀವು ಇಲ್ಲ ಬಾರದ್ದು ಫಿರ್ಯಾದಿ ಹೇಳ್ಕೊಂತ ಅವ್ರ ಜೀವ ತಿನ್ನಕ್ ಹೋಗ್ಬೇಡ್ರಿ. ಸ್ವಲ್ಪ ರೆಸ್ಟ್ ಮಾಡ್ಲಮ್ಮ. ನೋಡಿಲಿ, ಕಸ ಬೇರೆ ಅರ್ಧ ಮರ್ಧ ಹೊಡೆದು ಹಿಂಗ ಕೈ ಬಿಟ್ಟಿದಿ. ಯಾರಿಷ್ಟ ಹಚ್ಬೇಕಂತ ಮಾಡಿ ಏನ? ಅಲ್ಲಿ ಹೊರಗೆ ನೋಡಿದ್ರ ಮಳಿದು ಅಂತ ಸುರಂಗ ಮಾಡಾಗೈತಿ. ಅರ್ಬಿ ಬೇರೆ ತಕ್ಕೊಂಬಂದಿಲ್ಲ. ಇವು ತಕ್ಕೊಂಬಂದ ಅರ್ಬಿ ಸತೇಕ ಮಡಿಚಿಟ್ಟಿಲ್ಲ. ಈ ಸಂಜೆ ಕಸ ಬಾಂಡೆ ಎಲ್ಲಾನು ಹಂಗ ಐತಿ. ಏನಂತ ಬಾಳೆ ಮಾಡ್ತೀರ ಏನ? ಹ್ಞೂ ರೀ ಅತ್ತೀರ, ಮಾಡ್ತೀನಿ. ಅಯ್ಯ ಪದ್ಮ, ಬೆಳಿಗ್ಗೆ ಬನ್ನಿ ಗಿಡಕ್ಕೆ ಹೋಗಾಕಂತ ಹೇಳಿ ಜಲ್ದಿನ ಎದ್ದಿದಿ. ಕಸ ಬಾಂಡಿ ಸಾರ್ಸೋದು, ರಂಗೋಲಿ ಹಾಕೋದು ಎಲ್ಲ ಕೆಲಸನೂ ನೀನ ಮಾಡಿದಿ. ನನಗೆ ಸ್ವಲ್ಪ ಬೆಳಿಗ್ಗೆ ಹೇಳಕ ಆಗೋದಿಲ್ಲ, ಸ್ವಲ್ಪ ಲೇಟ್ ಆಗಿದ್ದೇನೆ. ಸಾಯಂಕಾಲ ನಾ ಕಸ ಹೊಡಿತೇನೆ ಅಂದ್ಬಿಡು. ನೀನು ಅರ್ಬಿ ತಕ್ಕೊಂಬ, ಇಬ್ರು ಸೇರಿ ಅರ್ಬಿ ಮಡಿಸಿಡೋಣಂತ. ಇರ್ಲಿ ಬಿಡು ಕಲ್ಯಾಣಿ, ಎಷ್ಟೊತ್ತು ಕಸ ಹೊಡ್ಯಾಕ? ಕಸ ಹೊಡೆದು ಅರ್ಬಿ ತಕೊಂಡ್ ಬರ್ತೇನಂತ. ನಿನಗೆ ಬೇರೆ ತವ್ರ ಮನ್ಯಾಗ ಇಂಥ ಕೆಲಸ ಮಾಡಿ ರೂಢಿ ಇಲ್ಲ. ಪದ್ಮ, ರೂಢಿ ಇಲ್ಲ ಅಂತಂದ್ರ ಯಾವಾಗ್ಲೂ ರೂಢಿನೇ ಆಗೋದಿಲ್ಲ ಅದು. ತವ್ರ ಮನ್ಯಾಗ ಏನ ಮುದ್ದಿನ ಮಗಳು ಒಬ್ಬಾಕೆ ಅದಾಳ ಅಂತ ಹೇಳಿ ಯಾವ ಕೆಲಸನೂ ಹಚ್ಚಲಾರ್ದಂಗ ಪ್ರೀತಿಯಿಂದ ಬೆಳ್ಸಾರ. ಇಲ್ಲಿ ಇಬ್ರು ಸೇರ್ ಮಾಡೋಣ, ಕೆಲಸನೂ ಜಲ್ದಿ ಆಕೇತಿ. ನೀನು ಒಬ್ಬಾಕೆ ಮಾಡ್ತಿರ್ತಿದಿ, ನಿನಗೂ ಸ್ವಲ್ಪ ಹೆಲ್ಪ್ ಆದಂಗ ಆಗ್ತೈತಿ. ಹೋಗು, ನೀ ಅರ್ಬಿ ತಗೊಂಡ್ ಬಾ, ನಾನೆಲ್ಲ ಕಸ ಹೊಡಿತೀನಂತ. ಕಲ್ಯಾಣಿ ಕಲ್ಯಾಣಿ, ಬುದ್ಧಿ ಎಲ್ಲಿಟ್ಟಿದಿ ನೀನು? ಆಕೆಲ್ಲ ಕೆಲಸ ಮಾಡ್ಕೊಂಡು ಹೋಗಿರ್ತಾಳ ಬಿಡು, ನಾ ಮಾಡ್ತೇನೆ ಅಂತ ಹೇಳಿ ಏನ್ ಬಿಡಿಸ್ತಿದಿ? ನೀನಾರ ತವ್ರ ಮನ್ಯಾಗ ಇಂಥ ಕೆಲಸ ಮಾಡಿಲ್ಲ ಏನಿಲ್ಲ. ಯವ್ವ ಬಿಡು, ನೀನು ಸ್ವಚ್ಛ ಹಿಂಗ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚ ಹೋಗು, ನಾ ಎಲ್ಲ ಕಸ ಹೊಡಿತೇನಂತ. ಬಿಡು ಬಿಡು, ಹೋಗ್ ನಡಿ ನೀನಿವ. ಅಯ್ಯೋ ಅತ್ತಿಯಾರ, ಇರ್ಲಿ ಬಿಡ್ರಿ, ಮತ್ತೆ ನನಗೂ ಕೆಲಸ ಬರ್ಬೇಕಲ್ಲ, ನಾನು ಕೆಲಸ ಕಲ್ಕೋತೀನಿ, ನನಗೂ ರೂಢಿ ಆಗ್ತೈತಿ. ಮಂಜಕ್ಕ, ಗೌಡ್ ಶಾನಿ ದರ್ಬಾರ್ ನೋಡು, ನೋಡಾಕ ಎರಡ್ ಕಣ್ ಸಾಲ್ವಲ್ದು. ಮಂಜುಳಾ, ಸುವರ್ಣ, ಬರ್ರಿ, ಕುಂದ್ರ ಬರ್ರಿ. ಅಲ್ಲ, ನಾ ಏನ್ ದರ್ಬಾರ್ ನಡ್ಸೇನಿ? ಧಾರಾವಾಹಿ ಹಚ್ಚಾರ್ವ, ಧಾರಾವಾಹಿ ನೋಡ್ಕೊಂತ ಕುಂತಾನಿ. ಇವ ಏನ್ ಧಾರಾವಾಹಿ ಇವ? ಇವ ಧಾರಾವಾಹಿಗೆ ಕಲ್ ಹಾಕ್ಲಿ, ಒಂದ್ ಧಾರಾವಾಹಿನಾರ ಚಲೋ ಬರ್ತಾವ, ಒಂದೊಂದು ಇಲ್ಲಿ ನೋಡು. ಅಲ್ಲ, ಎಲ್ಲ ಧಾರಾವಾಹಿ ಒಳಗ ಅದನ ಇವ. ಅತ್ತಿ ಸೊಸಿ ಜಗಳ ಬಿಟ್ರ ನಾದ್ನಿ ನೆಗೆನ್ಯರ್ ಜಗಳ, ಅದು ಬಿಟ್ರ ಇಬ್ರು ಹೆಂಡ್ರ ಕಾಟ. ಇಲ್ಲ ಅಂತಂದ್ರೆ ಒಬ್ಬೇಕಿನ ಇಟ್ಕೊಂಡಿರ್ತಾನ, ಇನ್ನೊಬ್ಬೇಕಿನ ಕಟ್ಕೊಂಡಿರ್ತಾನ. ಇವೇನು ನಮ್ ಸುತ್ತಮುತ್ತಲ ಆಗ್ಲಿಲ್ಲದ್ವ, ಇವನ ಆಜು ಬಾಜು ಮನ್ಯಾಗ ನೋಡ್ತಿರ್ತೀವಂತ. ಏನ್ ಇವನ್ ಬೇರೆ ಟಿವ್ಯಾಗ ನೋಡಿ ಕರೆಂಟ್ ಬಿಲ್ ಬರಸ್ಕೋಬೇಕವ, ಯಾರೇ ಬೇಕಾಗೈತಿ. ಆದ್ರೂ ನೀ ಏನ ಅನ್ನ parakka, ಧಾರಾವಾಹಿ ನೋಡಾಕ ಹೆಚ್ಚಿನಕಿ ಬಿಡವ ನೀನು.
ನೀ ಹೇಳೋದು ಕರೆನೇ ಐತ್ ಬಿಡವ. ಆದ್ರೆ ಏನ್ ಮಾಡೋದು, ನಮ್ಗ ಮಂದಿ ಹಂಗ ಮಂದಿ ಕಟ್ಟಿ ಮೇಲೆ ಹೋಗಿ ಪಂಟ್ ಹೊಡೆಯೋದು ಗೊತ್ತಿಲ್ಲ. ಹಿಂಗಾಗಿ ಮೂರ ಸಂಜೆ ಹೊತ್ತು ಇವನ ಒಂದೆರಡು ಧಾರಾವಾಹಿ ನೋಡಿ ಟೈಮ್ ಪಾಸ್ ಮಾಡೋದ್ವ. <laughs> ಹೆಂಗ ಕಾಲ್ಮಾನ್ ಬದಲಾಗೈತೆ ನೋಡು. ಒಂದು ಟೈಮ್ನಾಗ ಪಾರಕ್ಕನ ಧಾರಾವಾಹಿ ನೋಡೋಣ ಬಾ ಅಂತ ಕರೆದ್ರ ನಮಗ ಬೈಯಕಿ. ಈಗ ತಾನ ಬಿಟ್ರ ಟಿವಿ ಒಳಗ ಹೊಕ್ಕಳಂಗದಾಳ. ಅಲ್ಲ, ಈಗ ಇಬ್ರು ಸಸ್ತ್ಯಾರಲ್ಲ, ಆಕೆ ಒಂದ್ ಕೆಲಸ ಈಕೆ ಒಂದ್ ಕೆಲಸ ಮಾಡಿಬಿಟ್ಲ ಅಂತಂದ್ರ ಪಾರಕ್ಕರ್ಗರ ಏನ್ ಕೆಲಸ ಇರ್ತತಿ? ಹಿಂಗಾಗಿ ಹೊತ್ತು ಹೋಗಾಕ ಧಾರಾವಾಹಿ ನೋಡಾಕತ್ತಾಳ. ಯವ ಯವ, ಸಾಕ್ ಬಿಡು. ಧಾರಾವಾಹಿದು ಮಾತಾಡಕತ್ರ ಮುಗಿಲಾರ್ದ ಕತಿ ಅದು. parakka, ನಾನು ಬಂದ ವಿಷಯನ ಮರ್ತೆ. ಮತ್ತ ಮನ್ಯಾಗ ನವರಾತ್ರಿ ಎಲ್ಲ ಈಗ, ದಸರಾ ಗೊಂಬಿದು ಘಟ್ಟ ಹಾಕಿರ್ತೇವಿ. ಅದಕ್ಕ ಸಸ್ಯರಿಬ್ಬರನ್ನು ಕಳಿಸ್ಕೊಡು. ಹಂಗ ನೀನು ಬಾ, ದಸರಾ ಗೊಂಬಿ ಚಂದ ಕುಂದರ್ಸಿರ್ತೇವಿ, ಆರತಿ ಮಾಡಿ ಬರುವಂತೆ ಅಂತ. ಏನಂದ್ರಿ ಆಂಟಿ? ದಸರಾ ಗೊಂಬಿ ನೀವು ಕುಂದರ್ಸಿರ್ತೀರಾ ರೀ? ಅದ ಮೈಸೂರು ಕಡೆ ಎಲ್ಲ ಮನೆ ಮನೆ ಒಳಗ ಕುಂದರ್ಸಿರ್ತಾರಲ್ಲ ಹಂಗನ್ರಿ? ಆದ್ರೂ ಈ ಕಡೆ ಅದನ್ನ ಯಾರು ಮಾಡಿದ್ದು ನಾವು ನೋಡೇ ಇಲ್ರಿ. ಹೂನ್ವಾ, ಮನ್ಯಾಗ 9 ದಿನದ ದೀಪ ಐತಿ, ಪುರಾಣನೂ ಓದ್ತೀವಿ, ಮತ್ತೆ ದಸರಾ ಗೊಂಬಿದು ಘಟ್ಟನೂ ಹಾಕಿರ್ತೇವಿ. ನವರಾತ್ರಿ ಹಬ್ಬ ಬಂತಂತಂದ್ರ ಕೈಗೆ ಪುರ್ಸತ್ತಿಲ್ದಷ್ಟು ಕೆಲಸ ಹಾಕಿರ್ತೈತಿ. parakka, ಭಾಳ ಚಂದ ಆಕೈತಿ. ಬಾರ, ಇಬ್ರು ಸಸ್ಯನ್ ಕರ್ಕೊಂಡ್ ಬಾ. ಹ್ಞೂ ಹ್ಞೂ ಬರ್ತೇವೆ ಅಂತ ತಗೋ. ಹ್ಞೂ, ಜಲ್ದಿನ ಬರ್ರಿ. ಹ್ಞೂ, ನಾ ಬರ್ತೇನೆ ಪಾರಕ್ಕ. ಏನ ಅಯ್ಯೋ, ಹಂಗ ಕುಂತ ಹಂಗ ಮಾತಾಡಿ ಹೋಗೋಕೇನ ನೀನು? ತಡಿವಾ, ಚಾ ಕುಡಿದು ಹೋಗುವಂತೆ ಅಂತ. ಪದ್ಮ, ಚಲೋತ್ನೆ ಚಾ ಮಾಡಿ ನಡಿವಾ. ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ನಮ್ಮ ಮನೇಲಿ ದಸರಾ ಗೊಂಬಿನ ಘಟ್ಟ ಹಾಕಿರ್ತೀವಿ. ನಿಮ್ಗೂ ನೋಡ ಆಸೆ ಐತಲ್ಲ, ನಮ್ಮ ನೆಕ್ಸ್ಟ್ ವಿಡಿಯೋ ಒಳಗಡೆ ದಸರಾ ಗೊಂಬೆ ಘಟ್ಟ ಹೆಂಗ್ ಹಾಕೇವಿ ಅಂತ ಹೇಳಿ ನಾ ತೋರಿಸ್ಕೊಡ್ತೇನೆ ಅಂತ. ಮತ್ತೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಹೊಸದಾಗಿ ಏನಾದ್ರು ನಮ್ಮ ವಿಡಿಯೋಗಳನ್ನ ನೀವು ನೋಡಕತ್ತಿದ್ರಿ ಅಂತಂದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊಂತ ಇರಿ.